Chitradurga ಇಂದು ದೀಪವನ್ನು ಹಚ್ಚುವುದರ ಮುಖಾಂತರ ರೈತರ ದಿನಾಚರಣೆ ಕಾರ್ಯಕ್ರಮವನ್ನು ರೈತರಿಗೆ ಶುಭ ಕೋರಿದರು. ರಾಜ್ಯ ಸರ್ಕಾರದ ಕೃಷಿ ಇಲಾಖೆಯ ವತಿಯಿಂದ ಕೃಷಿ ತಂತ್ರಜ್ಞಾನ ಸಂಶೋಧನಾ ಕೇಂದ್ರದಲ್ಲಿ ಮಂಗಳವಾರ ರೈತ ದಿನಾಚರಣೆ ಹಾಗೂ ಕೃಷಿಕರೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಶಿವಕುಮಾರ್, ಉಪ ಕೃಷಿಕ ನಿರ್ದೇಶಕರು, ಮಹೇಶ್ವರಪ್ಪ, ಅಧ್ಯಕ್ಷರು ಕೃಷಿಕ ಸಮಾಜ, ಬಿಟಿ ಜಗದೀಶ್, ಅಧ್ಯಕ್ಷರು ತಾಲೂಕು ಕೃಷಿಕ ಸಮಾಜ, ಮಲ್ಲಿಕಾರ್ಜುನ್, ರೈತ ಸಂಘದ ಅಧ್ಯಕ್ಷ, ರಮೇಶ್, ಕೃಷಿಕ ಸಮಾಜದ ನಿರ್ದೇಶಕರು, ರೈತ ಮುಖಂಡ ಸುರೇಶ್ ಬಾಬು ಮತ್ತು ಲಕ್ಷ್ಮೀಕಾಂತ್ ಸೇರಿದಂತೆ ತಜ್ಞ ಅಧಿಕಾರಿಗಳು ಹಾಗೂ ವಿವಿಧ ರೈತ ಸಂಘಟನೆಗಳ ಪ್ರತಿನಿಧಿಗಳು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ರೈತರಿಗೆ ಸರ್ಕಾರದ ವಿವಿಧ ಕೃಷಿ ಯೋಜನೆಗಳು, ಬೆಳೆ ವೈವಿಧ್ಯತೆ, ಮಣ್ಣು ಪರೀಕ್ಷೆ, ಜಲ ಸಂರಕ್ಷಣೆ ಹಾಗೂ ಆಧುನಿಕ ಕೃಷಿ ತಂತ್ರಜ್ಞಾನಗಳ ಕುರಿತು ಮಾಹಿತಿ ನೀಡಲಾಯಿತು. ಜೊತೆಗೆ ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟದ ಸಾಧಕ ಕೃಷಿಕರನ್ನು ಸನ್ಮಾನಿಸಲಾಯಿತು. ಸಿಟೌನ್ ನ್ಯೂಸ್ನೊಂದಿಗೆ ಮಾತನಾಡಿದ ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷ ಬಿಟಿ ಜಗದೀಶ್, ಸರ್ಕಾರದ ಯೋಜನೆಗಳನ್ನು ಸಮರ್ಪಕವಾಗಿ ಬಳಸಿಕೊಳ್ಳಬೇಕು, ಹೊಸ ಕೃಷಿ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡು ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಉತ್ಪಾದನೆ ಸಾಧಿಸುವತ್ತ ಗಮನಹರಿಸಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ರೈತರು ತಮ್ಮ ಸಮಸ್ಯೆಗಳನ್ನು ನೇರವಾಗಿ ಅಧಿಕಾರಿಗಳ ಮುಂದಿಟ್ಟರು. ಪ್ರತಿಕ್ರಿಯಿಸಿದ ಅಧಿಕಾರಿಗಳು ಸಮಸ್ಯೆಗಳ ಪರಿಹಾರಕ್ಕೆ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ರೈತರು ಇಂತಹ ಕಾರ್ಯಕ್ರಮಗಳು ರೈತರ ಜಾಗೃತಿ ಹಾಗೂ ಕೃಷಿ ಅಭಿವೃದ್ಧಿಗೆ ಸಹಕಾರಿಯಾಗಿವೆ ಎಂದು ಅಭಿಪ್ರಾಯಪಟ್ಟರು.
ಕರ್ನಾಟಕ ರಾಜ್ಯದ ಮತ್ತು ಚಿತ್ರದುರ್ಗ ಜಿಲ್ಲೆಯ ಮತ್ತು ಚಿತ್ರದುರ್ಗ ತಾಲೂಕಿನ ಎಲ್ಲ ರೈತ ಬಾಂಧವರಿಗೆ ರೈತ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಇವತ್ತು ಏನು ಈ ದೇಶದಲ್ಲಿ ಚೌನ್ ಚೌಧರಿ ಚರಣ್ ಸಿಂಗ್, ನಮ್ಮ ಭಾರತ ದೇಶದ ಮಾಜಿ ಪ್ರಧಾನಿ ದಿವಂಗತ ಚೌಧರಿ ಚರಣ್ ಸಿಂಗ್ರವರ ಜನ್ಮದಿನವನ್ನು ನಾವಿವತ್ತು ರೈತ ದಿನಾಚರಣೆಯಾಗಿ ಆಚರಣೆ ಮಾಡ್ತೀವಿ. ಕಾರಣ ಇಷ್ಟೇ, ಅವರು ಏನು ಇದ್ದಂಥ ಅಲ್ಪಾವಧಿನಲ್ಲಿ ರೈತ ಸ್ನೇಹಿ ಮಸೂದೆಗಳನ್ನು ಜಾರಿಗೆ ತರೋದ್ರ ಮುಖಾಂತರ ಈ ಒಂದು ರೈತರಿಗೆ ಬೆಂಬಲವನ್ನು ಕೊಡುವಂಥ, ಈ ದೇಶದಲ್ಲಿ ರೈತರಿಗೆ ಅವಕಾಶಗಳನ್ನು ಕಲ್ಪಿಸುವಂಥ ಕೆಲಸವನ್ನು ಮಾಡಿದರು ಅನ್ನೋ ಕಾರಣಕ್ಕೋಸ್ಕರ ಸ್ವತಃ ಅವರು ಆ ರೈತಾಪಿ ಕುಟುಂಬದಿಂದ ಬಂದವರಾಗಿರೋದ್ರಿಂದ ಅವರ ಜನ್ಮದಿನವನ್ನು ನಾವು ಇವತ್ತು ರೈತ ದಿನಾಚರಣೆಯಾಗಿ ಆಚರಣೆ ಮಾಡ್ತೀವಿ. ಈ ದಿನ ಅವರನ್ನು ನೆನೆಯುವಂಥ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ನಮ್ಮ ಏನು ಜಿಲ್ಲಾ ಪಂಚಾಯತು ಮತ್ತು ತಾಲೂಕು ಪಂಚಾಯತು ಮತ್ತು ನಮ್ಮ ತಾಲೂಕು ಕೃಷಿಕ ಸಮಾಜ ಮತ್ತು ಜಿಲ್ಲಾ ಕೃಷಿಕ ಸಮಾಜಗಳ ಈ ಎಲ್ಲ ಸಮಾಜಗಳ ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು. ಎಲ್ಲ ನಾಡಿನ ಸಮಸ್ತ ಇವತ್ತು ರೈತಾಪಿ ಕುಟುಂಬ ಏನಿದೆ ಅವರೆಲ್ಲರಿಗೂ ಕೂಡ ನಾನು ಒಳಿತಾಗಲಿ, ಅವರು ಮುಂದೆ ಇನ್ನೂ ಹೆಚ್ಚು ಹೆಚ್ಚು ಏನು ಕೃಷಿ ಕಾ ಚಟುವಟಿಕೆಗಳನ್ನು ಕೈಗೊಳ್ಳಲಿ ಅಂಥೇಳಿ ನಾನು ಶುಭವನ್ನು ಹಾರ್ತೇನೆ. ಜೊತೆಗೆ ಏನು ಇವತ್ತು ನಾವು ಬೆಳೆಯುವಂಥ ಬೆಳೆ ಏನಿದೆ, ಆ ಬೆಳೆಗೆ ಯಾವ ರೀತಿ ವಾತಾವರಣ ಇದ್ದರೆ ಅದು ಅನುಕೂಲ ಆಗ್ತದೆ, ಮಣ್ಣಿನ ಗುಣ ಯಾವ ಥರ ಇದೆ, ಈ ರೀತಿ ಎಲ್ಲ ವಿಚಾರಗಳನ್ನು ನಮ್ಮ ಇಲಾಖಾ ಅಧಿಕಾರಿಗಳು ತಮಗೆ ಮಾಹಿತಿನ ಒದಗಿಸಲಿಕ್ಕೆ, ನಮ್ಮ ವಿಜ್ಞಾನಿಗಳು ಕೂಡ ಮಾಹಿತಿ ಒದಗಿಸಲಿಕ್ಕೆ ತಯಾರಿದ್ದಾರೆ. ಅದೇ ರೀತಿ ನಾವು ಇವತ್ತು ಉತ್ಕೃಷ್ಟವಾದಂಥ ತೋಟಗಾರಿಕೆ ಮತ್ತು ಕೃಷಿ ಚಟುವಟಿಕೆಗಳನ್ನ ಮಾಡಬೇಕು ಅನ್ನೋದಾದರೆ ಹೈನುಗಾರಿಕೆಯೂ ಭಾಳ ಮುಖ್ಯ ಆಗ್ತದೆ. ನಾವು ಇವತ್ತು ಎಲ್ಲರೂ ಇವತ್ತು ಮನೆಗಳಲ್ಲಿ ಈ ಪಶುಗಳನ್ನ ಪಾಲನೆ ಮಾಡುವಂಥ ಕೆಲಸವನ್ನು ತಾವೆಲ್ಲರೂ ಈ ಸಂದರ್ಭದಲ್ಲಿ ಮಾಡಬೇಕು. ಅದರ ಗೊಬ್ಬರ ನಮಗೆ ಭಾಳ ಉತ್ಕೃಷ್ಟವಾಗಿ ಮಣ್ಣಿಗೆ ಶಕ್ತಿನ ಕೊಡ್ತದೆ. ಹೆಚ್ಚು ಹೆಚ್ಚು ನಾವು ಇವತ್ತು ಈ ಹಸುಗಳನ್ನು ಮತ್ತು ಎಮ್ಮೆಗಳನ್ನು ಸಾಕುವಂಥ ಕೆಲಸವನ್ನು ನಮ್ಮ ರೈತರು ಇತ್ತೀಚೆಗೆ ಕೈ ಬಿಟ್ಟಿದ್ದಾರೆ. ದಯವಿಟ್ಟು ಅದನ್ನು ಮುಂದುವರಿಸಬೇಕು ಅಂತ ಹೇಳಿ ಇಲ್ಲಿ ನಾನು ಮತ್ತೊಮ್ಮೆ ಮತ್ತು ಕೆಲವು ಮಾಹಿತಿಗಳನ್ನು ನಾನು ನನ್ನ ರೈತಾಪಿ ಜನಗಳಲ್ಲಿ ಹಂಚ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತು ನಮ್ಮ ಕೃಷಿ ಚಟುವಟಿಕೆ ಕೈಗೊಳ್ಳುವಂಥ ಸಂದರ್ಭದಲ್ಲಿ ಏನಾದರೂ ನಮಗೆ ಅಪಘಾತಗಳು ಸಂಭವಿಸಿದರೆ, ಆಮೇಲೆ ಈ ಸರೀಸೃಪ ಹಾವುಗಳು ಅಥವಾ ಇತರೆ ವಿಷಜಂತುಗಳು ನಮ್ಮನ್ನು ಕಡಿದಂಥ ಸಂದರ್ಭದಲ್ಲಿ, ಅಲ್ಲಿ ಮರಣ ಆದಂಥ ಸಂದರ್ಭದಲ್ಲಿ ನಾವು ನಮ್ಮ ಇಲಾಖೆಯಿಂದ ಏನು ಪರಿಹಾರವನ್ನು ಒದಗಿಸುವಂಥ ಕೆಲಸ ಇವತ್ತು ನಮ್ಮ ಕೃಷಿ ಇಲಾಖೆ ಮತ್ತು ಏನು ಕಂದಾಯ ಇಲಾಖೆ, ಮಾನ್ಯ ಮತ್ತು ತಹಸೀಲ್ದಾರ್ರವರು ಅವರ ಎಲ್ಲ ವರದಿಗಳನ್ನ ಆಧರಿಸಿದಾದ ಮೇಲೆ ನಾವು ಇದೊಂದು ಶಿಫಾರಸು ಮಾಡುವಂಥ ಕೆಲಸ ಮಾಡ್ತೇವೆ. ಆದರೆ ಯಾವುದೇ ಯಾವುದು ಹಾವು ಕಚ್ಚಿ ಅಥವಾ ಅಪಘಾತಗಳು ಸಂಭವಿಸಿದಂಥ ಸಂದರ್ಭದಲ್ಲಿ ಐದು ಲಕ್ಷದ ತನಕ ಪರಿಹಾರವನ್ನು ಕೊಡುವಂಥ ಒಂದು ಇದು ಯೋಜನೆ ನಮ್ಮ ಸರ್ಕಾರದಲ್ಲಿದೆ. ಅದನ್ನು ಈಗ ನಮ್ಮ ಚಿತ್ರದುರ್ಗ ತಾಲೂಕು ಮತ್ತು ಚಿತ್ರದುರ್ಗ ಜಿಲ್ಲೆಯಲ್ಲಿ ವ್ಯವಸ್ಥಿತವಾಗಿ ನಡೆಸುವಂಥ ಕೆಲಸವನ್ನು ಮಾಡ್ತಾ ಇದ್ದೆ. ನಾನು ಚಿತ್ರದುರ್ಗ ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷ ಬಿ ಟಿ ಜಗದೀಶ್ ಅಂತೇಳಿ.
ಕ್ಯಾಮ್ರಾಮ್ಯಾನ್ ರಾಜು, ವರದಿ ಪ್ರೇಮ್, ಸಿ ಟೌನ್ ನ್ಯೂಸ್, ಸದಾ ನಿಮ್ಮ ಜೊತೆ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.